ಅಂತ ನುಗ್ಗೆ ಸೊಪ್ಪಿನ ಪಲ್ಯ ಇವತ್ತು ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಹರವೆ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಪದಾರ್ಥ ಮಾಡ್ತಾಯಿದ್ದೀನಿ. ಮಳೆ ಅಂತೂ ಕಂಟಿನ್ಯೂ ಮಳೆ ಇದೆ, ಫುಲ್ಲು ಮಳೆ ಇದೆ. ಈ ಥರ ಮಳೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಈಗ ಕೆಳಗೆ ಹೋಗ್ತೇನೆ. ಎಲ್ಲ ಹೂವಿನ ಗಿಡಗಳು ಹೂವೆಲ್ಲ ಮೊಗ್ಗಿ ಖಾಲಿ ಆಗ್ತಾ ಬಂತು ಫ್ರೆಂಡ್ಸ್. ಇಷ್ಟಿದ್ರೆ ಎಷ್ಟೊಂದಿತ್ತಲ್ಲ ಹೂವೆಲ್ಲ ಈಗ ಅರಳಿ ಬೀಳ್ತಾ ಇದ್ದಾವೆ ಎಲ್ಲ. ಮಳೆ ಜೋರಿದೆಯಲ್ಲ, ಎಲ್ಲ ಅರಳಿ ಬೀಳ್ತಾ ಇದ್ದಾವೆ. ಕಟ್ ಮಾಡಬೇಕು ಹೂವು. ನೋಡಿ, ಎಲ್ಲ ಇದಾಗಿದ್ದಾವೆ. ನಾನು ಕೂಡ ಬಂದಿಲ್ಲ, ಕಟ್ ಮಾಡಬೇಕು. ಇವು ಕೆಂಪು ಕಮಲ್ದು ಮಾತ್ರ ಜಾಸ್ತಿ ಆಗ್ತಾ ಇದ್ದಾವೆ ನೋಡಿ. ನಾನು ಸ್ವಲ್ಪ ಆಚೆ ಈಚೆ ಬಿಜಿ ಇರೋ ಕಾರಣ ಏನು ಇದನ್ನು ಮಾಡಿಲ್ಲ. ಇಲ್ಲಿ ನೋಡಿ. ಹಾಗಾಗಿ ಈಗ ಫ್ರೆಂಡ್ಸ ಏನಾದರೂ ಸ್ವಲ್ಪ ಕೆಲಸ ಮಾಡ್ತೇನೆ. ಯಜಮಾನ್ರು ತರಕಾರಿ ಕೂಡ ತಂದಿದ್ದಾರೆ ಸ್ವಲ್ಪ. ಇದು ನೋಡಿ, ದಾಸವಾಳ ಎಷ್ಟು ದೊಡ್ಡದು ಮೊಗ್ಗಿ ಬಿಟ್ಟಿದೆ, ನಾಳೆ ಬೆಳಗ್ಗೆ ಅರಳುತ್ತೆ ನೋಡಿ. ಎಷ್ಟು ದೊಡ್ಡದಿದೆ, ತುಂಬ ದೊಡ್ಡದಾಗುತ್ತೆ ಇದು ಹೂ. ರೆಡ್ ಕಲರು ದಾಸವಾಳ ತುಂಬ ದೊಡ್ಡದಾಗುತ್ತೆ. ಇಲ್ಲೊಂದು ಮಗ್ಗಿ ಇದೆ, ಸಣ್ಣದಿದೆ ಅಲ್ಲ ಗಿಡ ಇನ್ನು. ಅಯ್ಯೋ, ಸೊಳ್ಳೆ ಮಾತ್ರ ಸಿಕ್ಕಾಪಟ್ಟೆ ಸೊಳ್ಳೆ. ಸೊಳ್ಳೆಯಿಂದನೇ ಗುಳ್ಳ ಕೊಯ್ಕೊಂಡೋಗಿ ಚಪಾತಿ ಮಾಡಿದ್ಲು ಶ್ರೇಯಾ ಮಧ್ಯಾಹ್ನ. ಗುಳ್ಳ ಪದಾರ್ಥ ಮಾಡಿದ್ರಾಯಿತು. ಇಲ್ಲಿ ಇಲ್ಲೊಂದು ಎರಡಿದೆ. ಹಾಂ, ದೊಡ್ಡದು ದೊಡ್ಡದೇ ಆಗಿದೆ ಇದು ಕೂಡ. ಎಣಿಗೆ ಅಂತೂ ಬರಲ್ಲ ಫ್ರೆಂಡ್ಸ್, ಎಣಿಗೆ ಅಂತೂ ಮಾಡೋದಕ್ಕೆ ಬರಲ್ಲ. ಇದು ದೊಡ್ಡವಾಗಿದ್ದಾವೆ. ಅಲ್ಲಿ ಸೈಡ್ ಆಚೆ ಸೈಡ್ ಸೆಂಟೆಕ್ಸ್ ಕಡೆ ಮನೆ ಹಿಂದ್ಗಡೆ ಇತ್ತಲ್ಲ, ಅಲ್ಲಿ ಕೂಡ ಒಂದೆರಡಾಗಿದೆ. ಕೊಯ್ದುಕೊಂಡು ಪಲ್ಯ ಮಾಡ್ಬೇಕಂತ ಮಾಡಿದ್ದೆ, ಆದರೆ ಯಜಮಾನ್ರು ತರಕಾರಿ ತಂದಿದ್ದಾರೆ ಸ್ವಲ್ಪ. ಏನಪ್ಪ ಇದು ನೋಡಿ, ಇದು ಹೂ ಯಾವ ಥರ ಆಗ್ತಾಯಿದೆ. ಯಾವ ಕಡೆನೂ ಗಮನ ಕೊಟ್ಟಿಲ್ಲ ಫ್ರೆಂಡ್ಸ್. ಈಗ ಒಂದು ವಾರದಿಂದ ಶ್ರೇಯನ್ ಕಾಲೇಜಿಗೋಸ್ಕರ ನಾವು ಎಲ್ಲೂ ಗಮನ ಕೊಟ್ಟಿಲ್ಲ. ಏನಾದರೂ ಆಗಲಿ, ಅವಳು ಕಾಲೇಜ್ ಮುಗಿದ ಮೇಲೆ ನೋಡ್ತೀನಿ. ಈಗ ಇಲ್ಲಿ ಒಂದೇನೋ ವಾ ವಾ ಇದು ತಂದಿದ್ದಾರೆ ನೋಡಿ, ಶೋದು ಕೊಡ ಇದೆ, ಹೂ ಇದೆ ಅದರ ಮೇಲೆ. ಇಲ್ಲಿ ನೋಡಿ, ಇಲ್ಲಿ ಶ್ರೇಯಾ ಇಟ್ಕೊಂಡು ಕೂತಿದ್ದಾಳೆ. ಸ್ವಲ್ಪ ತರಕಾರಿ ತೊಗೊಂಬಂದಿದ್ದಾರೆ. ಏನೇನಿದೆ ಬಿಡಿಸಮ್ಮ ನೋಡೋಣ, ತೆಗಿ ಚೀಲದಾಗಿನ. ಇದು ಕೊತ್ತಂಬರಿ ಸೊಪ್ಪು, ಇದು ಮೆಂತ್ಯ ಸೊಪ್ಪು. ಇಲ್ಲಿ ಬೀಟ್ರೂಟ್ ತಂದಿದ್ದಾರೆ. ಇದರಲ್ಲಿ ಏನೇನೋ ಇದೆ, ಬಟ್ಟಲ್ ಕೋಡಿದೆ. ಇಲ್ಲಿ ಒಂದು ಬಟ್ಟಲ್ ಕೋಡ್ ತಂದಿದ್ದಾರೆ. ಮತ್ತೇನಿಲ್ಲ ಅಲ್ಲ, ಹರವೆ ಇದೆ, ಇನ್ನೊಂದು ಬೀಟ್ರೂಟ್ ಇದೆ ಅಷ್ಟೇ.
ಬೀಟ್ರೂಟ್ ಬೇಕು ನಮ್ಮ ಮನೆಯಲ್ಲಿ ಪದೇ ಪದೇ. ನೋಡಿ, ಎರಡು ಬೀಟ್ರೂಟ್ ತಂದಿದ್ದಾರೆ. ಇದು ಹರವೆ ಸೊಪ್ಪಿದೆ ಫ್ರೆಂಡ್ಸ್. ಹರವೆ ಸೊಪ್ಪು ಚೆನ್ನಾಗಿದೆ. ಶ್ರೇಯಮ್ಮ ಈಗ ಚಪಾತಿ ಮಾಡಿದ್ದಾಳೆ. ಚಪಾತಿ ಇಲ್ಲಿದೆ ನೋಡಿ. ನಾವು ಹೊರಗಡೆ ಹೋಗಿದ್ವಿ, ಶ್ರೇಯನ ಚಪಾತಿ ಮಾಡಿಟ್ಟಿದ್ದಾಳೆ. ಊಟ ಮಾಡಿದ್ವಿ, ಮೊಸರು ಹಾಕೊಂಡು ತಿಂದ್ವಿ ಮಧ್ಯಾಹ್ನ, ಅಷ್ಟು ಸಾಕಾಗಿತ್ತು. ಈಗ ರಾತ್ರಿ ಹರವೆ ಸೊಪ್ಪು ಪಲ್ಯನ ಮಾಡ್ತೀನಿ. ಗ್ಯಾಸ್ ಮೇಲೆ ನಾವೊಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ನಮಗೆ ಎಷ್ಟು ಮಾಡ್ತೀವೋ ಅದರ ತಕ್ಕ ಹಾಗೆ ಎಣ್ಣೆ ಹಾಕೋಬೇಕು. ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಎಣ್ಣೆ ಚೂರು ಜಾಸ್ತಿ ಬೇಕು ಇದಕ್ಕೆ. ಎಣ್ಣೆಯಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಬೇರೆ ಥರನೇ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಏನು ಮಾಡ್ತೀನಿ, ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ ಹಸಿದು. ಎಣ್ಣೆ ಕಾದ ತಕ್ಷಣ ಅದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನ ತರಿ ತರಿಯಾಗಿ ಕುಟ್ಟಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಅದು ಕೂಡ ಒಂದು ಮೂವತ್ತು ಸೆಕೆಂಡ್ ಫ್ರೈ ಆಗಲಿ. ಈಗ ಇದಕ್ಕೆ ಕಾಯಿ ಮೆಣಸು, ಇದಕ್ಕೆ ಉಪ್ಪದು ಏನು ಸೇರಿಸಿಲ್ಲ, ಹಾಗೆ ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ಕಾಯಿ ಮೆಣಸನ್ನು. ನೀವು ಬೇಕಾದ್ರೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಮಕ್ಕಳು ತಿಂತಾರಂತೇಳಿ ಈ ಥರ ಮಿಕ್ಸಿಲಿ ರುಬ್ಬಿ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ನಾನು ನೈಟ್ ತೊಗರಿಬೇಳೆನ ನೆನೆ ಇಟ್ಟಿದ್ದೆ. ಬೆಳಗ್ಗೆ ಒಂದು ಕುದಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೇನೆ. ಅದನ್ನೀಗ ಒಂದು ಸ್ವಲ್ಪ ನೀರು ಸಮೇತನೇ ನಾನು ಬೇಳೆನ ಹಾಕಿದ್ದೇನೆ. ನೋಡಿ, ಈಗ ಆ ಬೇಳೆ ಬೇಡ ಅಂದ್ರೆ ನೀವು ಹಾಗೆ ಇದನ್ನು ಪಲ್ಯ ಮಾಡ್ಕೋಬೋದು. ನುಗ್ಗೆ ಸೊಪ್ಪಿಂದು ತುಂಬ ಟೇಸ್ಟಾಗಿರುತ್ತೆ. ಚೂರು ಒಗ್ಗರು ಅನಿಸುತ್ತೆ, ಅದಕ್ಕಾಗಿ ಯಾರು ತಿನ್ನಲ್ಲ ಅಂತೇಳಿ ಈ ಥರ ಬೇಳೆ ಹಾಕಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿಂದು ಯಾರು ಆಲ್ಮೋಸ್ಟ್ ಇಷ್ಟೊಂದು ಪಲ್ಯದು ಎಲ್ಲ ತಿನ್ಲಿಕ್ಕೆ ಹೋಗಲ್ಲ. ತುಂಬಾ ಚೆನ್ನಾಗಿರುತ್ತೆ. ಶುಗರ್ದವ್ರಿಗಂತೂ ಇನ್ನೂ ಮುನ್ ತುಂಬ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಕುದೀಲಿ, ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಕುದೀಲಿ. ಯಾಕಂದ್ರೆ ನಾವು ಬೇಳೆ ಕೂಡ ಕುದಿಸ್ಕೊಂಡಿರೋದ್ರಿಂದ ತುಂಬ ಹೊತ್ತು ಕುದಿಸುವಂಥ ಅವಶ್ಯಕತೆ ಇರಲ್ಲ. ಇಲ್ಲಿ ನುಗ್ಗೆ ಸೊಪ್ಪನ್ನು ನಾನು ಮರದಿಂದ ತಂದು ಕ್ಲೀನ್ ಮಾಡಿ ತೊಳೆದು ಬಿಡಿಸಿ ತೊಳೆದು ಇಟ್ಟಿದ್ದೆ. ಅದನ್ನೀಗ ಡೈರೆಕ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿದ್ದೇನೆ ನುಗ್ಗೆ ಸೊಪ್ಪು. ಡೈರೆಕ್ಟ್ ಅಂದರೆ ಒಂಚೂರು ಒಂದು ಎಲೆಯಲ್ಲಿ ಎರಡು ಭಾಗ ಆಗೋ ಥರ ಕಟ್ ಮಾಡ್ಕೊಂಡಿದ್ದೇನೆ. ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ದೋಸೆ, ನುಗ್ಗೆ ಸೊಪ್ಪಿನ ಪರೋಟ ಎಲ್ಲ ಹಾಕಿದ್ದೀನಿ ನಾನು ವಿಡಿಯೋ ನೋಡಿ. ತಾಲಿಪಟ್ಟಿ ಕೂಡ ಹಾಕಿದ್ದೀನಿ, ನುಗ್ಗೆ ಸೊಪ್ಪಿನ ವಡ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಈಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಿಮಗೆ ಇನ್ನೂ ಜೀರಿಗೆ ಅದು ಬೇಕಂದ್ರೆ ಹಾಕೋಬೋದು. ನಾನು ಜೀರಿಗೆ ಆಗಲಿ ಸಾಸಿವೆ ಆಗಲಿ ಏನೂ ಹಾಕಿಲ್ಲ, ಅದು ನಿಮ್ಮ ಆಪ್ಷನಲ್ಲು. ಸಾಸಿವೆ ಅಂತ ಹಾಕ್ಲಿಕ್ಕೆ ಹೋಗ್ಬೇಡಿ, ಹಾಕಿದರೆ ಜೀರಿಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಬೇಕು. ಖಾರ ಜಾಸ್ತಿ ಹಾಕಿದರೆ ಟೇಸ್ಟ್ ರೊಟ್ಟಿಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಕೂಡ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಮಾಡಿ ಆರೋಗ್ಯಕ್ಕಂತೂ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಆದಷ್ಟು ಜನರಿಗೆ ಶೇರ್ ಮಾಡಿ. ಇದು ಪಲ್ಯ ರೆಡಿಯಾಗಿದೆ. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ನಾನಿಲ್ಲಿ ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು.
ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಮರಿಲಿಕ್ಕೆ ಹೋಗಬೇಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್. ತುಂಬ ಸಿಂಪಲ್ಲಾಗಿರುವಂಥ ನುಗ್ಗೆ ಸೊಪ್ಪಿನ ಪಲ್ಯ ಇವತ್ತು ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಯಾವ ಥರ ಮಳೆ ಸ್ಟಾರ್ಟ್ ಆಗಿದೆ, ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಇವತ್ತು. ಮಳೆ ಅಂದರೆ ಅದೇನು ಮಳೆ ಅಲ್ಲ, ಆ ಥರ ಇದೆ. ನಮ್ಮ ಕವ ಕವರ್ ನೋಡಿ ಎಲ್ಲೆಲ್ಲಿ ಹೋಗಿಬಿಟ್ಟಿದೆ ಕವರ್. ಮೇಲೆ ಯಾಕೆ ಬಂದೆ ಅಂದರೆ ಫ್ರೆಂಡ್ಸ, ಯಾರೋ ನೀನು ಪಪ್ಪಾಯನ ಕೊಯ್ಕೊಂಡು ಹೋಗ್ಬಿಟ್ರು ಒಂದು. ಏನೂ ಮಾಡೋಕೆ ಬರಲ್ಲ, ದೊಡ್ಡ ಪಪ್ಪಾಯನ ಯಾಕೆ ಕೊಯ್ತಿದ್ದಾರೆ ಫ್ರೆಂಡ್ಸ್? ಒಳಗಡೆ ಇರ್ತೀವಿ ಆದ್ರೂ ಗೊತ್ತೇ ಆಗಲ್ಲ ನೋಡಿ. ಅದಕ್ಕೆ ಯಜಮಾನ್ರು ಬೈದರು, ಬಂದೆ ಇಲ್ಲಿ. ಅದಕ್ಕಾಗಿ ಎಲ್ಲ ಕೊಯ್ಕೊಂಡು ಹೋಗ್ಬೇಕಂಥೇಳಿ ಬಂದು ನೋಡಿ ಫ್ರೆಂಡ್ಸ್. ಹಣ್ಣಿಗೆ ಬಂದವು, ಮತ್ತು ಯಜಮಾನ್ರ ಕಡೆಯಿಂದ ಬರೀ ಬೈಸ್ಕೊಳ್ದಾಗತೈತಿ ನೋಡಿ. ಕೊಯ್ಕೊಂಡ ಫ್ರೆಂಡ್ಸ, ಇನ್ನೇನು ಕಾಯಿಲ್ಲ, ಒಂದು ಎರಡು ಮೂರು ಅಷ್ಟೇ ಅದಾವು. ಆಮೇಲೆ ಮತ್ತೆ ಮೇಲ್ಗಡೆ ಆಗತ್ತ ನೋಡಿ. ಮಳೆ ಅಂತೂ ಕಂಟಿನ್ಯೂ ಮಳೆ ಇದೆ, ಫುಲ್ಲು ಮಳೆ ಇದೆ. ಈ ಥರ ಮಳೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಈಗ ಕೆಳಗೆ ಹೋಗ್ತೇನೆ ನೋಡಿ. ಹರವೆ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಪದಾರ್ಥ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಸಿಂಪಲ್ಲಾಗಿ ಕಾಯಿ ಮೆಣಸು ಈರುಳ್ಳಿ ಅಷ್ಟೇ ಹಾಕಿದೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಎಳಿ ಪದಾರ್ಥ ಇತ್ತು, ಚೆನ್ನಾಗಿತ್ತು. ಸೊಪ್ಪಕ್ಕಿಂತ ದಂಟು ಜಾಸ್ತಿ ಇತ್ತು, ದಂಟಿಂದೇ ನಾನು ಮಾಡ್ತಾಯಿರೋದಿಲ್ಲಿ. ಇದರಲ್ಲಿ ಒಳ್ಳೆ ದಂಟು ಎಳಿದಿದ್ರೆ ಇದನ್ನು ಬಿಸಾಡಬಾರ್ದು, ಒಳ್ಳೆ ಪದಾರ್ಥ ಟೇಸ್ಟ್ ಆಗುತ್ತೆ. ಅದಕ್ಕಾಗಿ ಒಂದೆರಡು ನಿಮಿಷ ಅಷ್ಟೇ ಫ್ರೈ ಕುದಿಸ್ಕೋಬೇಕು, ಇದನ್ನು ಜಾಸ್ತಿ ಹೊತ್ತು ಕುದಿಸ್ಬಾರ್ದು. ಈಗ ಕುದೀಲಿ ಚಪಾತಿ ಅಂತ ಶ್ರೇಯಾ ಮಾಡಿದಾಳೆ ಫ್ರೆಂಡ್ಸ. ಅನ್ನನೂ ಮಾಡಿಲ್ಲ, ಸಾಂಬಾರು ಮಾಡಿಲ್ಲ. ಇಲ್ಲಿ ಮೊಸರು ಕೂಡ ಇದೆ, ಸಾಕು ಇಷ್ಟಿದ್ರೆ. ಈಗ ಶ್ರೇಯಾ ಇಲ್ಲಿ ದೀಪ ಹಚ್ತಾ ಇದ್ದಾಳೆ ನೋಡಿ, ಕೂತಿದ್ದಾರೆ ಇಲ್ಲಿ ದೇವರಿಗೆ ದೀಪ ಹಚ್ತಾ ಇದ್ದಾಳೆ. ನಾನು ಇದಷ್ಟು ಪದಾರ್ಥ ಮಾಡ್ಬೇಕಂತೇಳಿ ಪದಾರ್ಥ ಮಾಡಿದೆ. ಕತ್ಲೆ ಆಗಿದೆ ಆಲ್ರೆಡಿ, ಹೊರಗಡೆ ಕತ್ಲೆನೇ ಆಗಿಬಿಟ್ಟಿದೆ. ಇದೊಂದು ಒಂದು ಒಂದೂವರೆ ನಿಮಿಷ ಅಷ್ಟೇ ಬೇಯಿಸ್ಕೊಂಡು ತೆಗೆದು ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಎಲ್ಲ ಇಲ್ಲಿ ಎತ್ತಿ ಹಾಕಿದ್ದಾರೆ, ಮಾಡ್ತೀನಿ. ಇಲ್ಲಿ ಪಪ್ಪಾಯನ ಕೂಡ ಕಟ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್, ತುಂಬಾ ಹಣ್ಣಾಗಿದ್ದು. ಇನ್ನೂ ಎರಡ್ದಾವೆ, ಈಗ ಎರಡು ಕಟ್ ಮಾಡಿದ್ದೀವಿ, ಎರಡು ತಿಂದೀವಿ.
ಹಾಗಾಗಿ ಈಗ ಇದು ಧನುಷನ್ ಕಾಲೇಜ್ ಶಾಲೆದಿದು ತೊಳೆದಿದ್ದು ಎತ್ತಿಲ್ಲಿ ಇಟ್ಟಿದ್ದೀವಲ್ಲ, ಇದನ್ನು ಹೋಗಿ ಕೊಟ್ಟು ಬರಬೇಕು ಫ್ರೆಂಡ್ಸ್. ಇದು ಮೂರು ಈಗ ಅವನಿಗೆ ಶಾಲೆಯಲ್ಲಿ ಕೊಟ್ಟದ್ದು. ನೋಡಿ, ಚಪಾತಿ ಪಲ್ಯ ಊಟ, ಅರವೆ ಸೊಪ್ಪು ಇದು. ಇಲ್ಲಿ ಸಂಡಿಗೆ ಇದೆ, ಇಲ್ಲಿ ಪಪ್ಪಾಯ ಹಣ್ಣಿದೆ, ಅಲ್ಲಿ ಯಜಮಾನ್ರು ಊಟ ಮಾಡ್ತಾರೆ ಫ್ರೆಂಡ್ಸ್. ಇವ್ರು ಊಟ ಬೇಡ ಅಂಥೇಳಿ ಕೂತಿದ್ದಾರೆ ಇಲ್ಲಿ, ಹಸು ಇಲ್ಲ ಅಂಥೇಳಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.